ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಚಲವಾದಿ ನಾರಾಯಣ ಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದವರಿಗೆ ಗ್ಯಾರಂಟಿ ಯೋಜನೆ ಬಿಟ್ಟು ಬೇರೆ ಮಾತೇ ಬರಲ್ಲ, ಗ್ಯಾರಂಟಿ ಯೋಜನೆಗಳನ್ನು ತೋರಿಸಿಕೊಂಡು ಜನರನ್ನು ಮರಳು ಮಾಡ್ತಾ ಬಂದಿದ್ದಾರೆ ಎಂದಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ. ನೀವು ಗ್ಯಾರಂಟಿ ಯೋಜನೆ ಕೊಡುವುದಕ್ಕಿಂತ ಮುಂಚೆ ಜನರು ರಾಜ್ಯದಲ್ಲಿ ಉಪವಾಸ ಇದ್ದರಾ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಿದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಇಲ್ಲ, ಇವತ್ತು ನಾನು ಇವತ್ತೇ ನಿಮ್ಮ ಇದರಲ್ಲಿ ನೋಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದು ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದ್ರೆ ಬರೀ ಗ್ಯಾರಂಟಿಗಳನ್ನು ತೋರಿಸ್ಕೊಂಡೆ ಜನರನ್ನು ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ತಾತ್ಕಾಲಿಕವಾಗಿ ನೀವು ಕೆಲವರಿಗೆ ನೀವು ಗ್ಯಾರಂಟಿ ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ? ರಾಜ್ಯದಲ್ಲಿ ಯಾರೂ ಉಪವಾಸ ಇರಲಿಲ್ಲ. ಇದನ್ನ ಅರ್ಥ ಮಾಡಿಕೊಂಡು ನೀವು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಅಭಿವೃದ್ಧಿಯನ್ನು ಏನು ಮಾಡ್ತೀರಿ ಅಂದರೆ ಗ್ಯಾರಂಟಿಗಳಲ್ಲೇ ನೀವು ಸರ್ಕಾರ ಮುಗಿಸ್ಕೊಂಡು ಹೊರಟೋಗೋದಾದರೆ ನಾಳೆ ಬಂದು ಅಭಿವೃದ್ಧಿ ಮಾಡೋರು ಯಾರು? ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ರೀತಿ ಇವತ್ತು ಎಲ್ಲರೂ ಕೂಡ ಈ ಭ್ರಷ್ಟಾಚಾರವೇ ದೊಡ್ಡ ವಿಷಯವಾಗಿದೆ ಅವರಿಗೆ. ಆದ್ದರಿಂದಾಗಿ ಇದು ನನಗೆ ತೃಪ್ತಿ ತಂದಿಲ್ಲ. ಇನ್ನಷ್ಟು ಸಮಸ್ಯೆಗಳ ಪರಿಹಾರ ಆಗಬೇಕು. ಇವತ್ತು ರೈತರ ಸಮಸ್ಯೆಗಳಿದೆ, ಹತ್ತಿ ಬೆಳೆಯೋರು ಇದ್ದಾರೆ, ತೊಗರಿ ಬೆಳೆ ಮಾಡ್ತಕ್ಕಂಥವ್ರು ಇದ್ದಾರೆ, ಕಬ್ಬಿನ ಬೆಳೆ ಮಾಡ್ತಕ್ಕಂಥ ರೈತರಿದ್ದಾರೆ. ಎಲ್ಲ ಸಮಸ್ಯೆಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸ್ತಾ ಇವೆ. ಈ ಸರ್ಕಾರ ಇವರಿಗೆ ಯಾರಿಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ.